ಗೀತಾ ಮಹಾತ್ಮೆ. ಅಸ್ಮಾಕಂ ತು ವಿಶಿಷ್ಟಾಯೇ ಎಂದು ಕೌರವನು ಕುರುಕ್ಷೇತ್ರದಲ್ಲಿ ಸೇರಿದ್ದ ತನ್ನ ಸೈನ್ಯದ ನಾಯಕರನ್ನು ದ್ರೋಣಾಚಾರ್ಯರಿಗೆ ಪರಿಚಯಿಸಲಾರಂಭಿಸಿದ. ಭವಾನ್ ಭೀಷ್ಮಶ್ಚ ಕರ್ಣಶ್ಚ ಕೃಪಶ್ಚ ಸಮಿತಿಂಜಯಃ ಅಶ್ವತ್ಥಾಮಾ ವಿಕರ್ಣಶ್ಚ ಸೌಮದತ್ತಿಸ್ತಥೈವ ಚ. ತನ್ನ ಸೈನ್ಯದಲ್ಲಿ ಯಾರ್ಯಾರು ವೀರರಿದ್ದಾರೆ ಎನ್ನುತ್ತಾ ಒಬ್ಬೊಬ್ಬರನ್ನಾಗಿ ಹೆಸರಿಸಿದ. ಸೇನಾಪತಿಗಳಾದ ದ್ರೋಣರು, ಸೇನಾ ದಂಡನಾಯಕರಾದ ಭೀಷ್ಮರು, ಕರ್ಣ, ಕೃಪರು, ಅಶ್ವತ್ಥಾಮ, ವಿಕರ್ಣ, ಭೂರಿಶ್ರವ ಮೊದಲಾದ ಕುರುಸೈನ್ಯದ ವಿಶಿಷ್ಟ ವೀರರ ಬಗ್ಗೆ ವಿವರಿಸಿದ. ಕೌರವನ ಅನ್ನದ ಋಣಕ್ಕೆ ಕಟ್ಟುಬಿದ್ದು ಯುದ್ಧಕ್ಕೆ ಬಂದ ಕೌರವ ಪಾಂಡವರಿಬ್ಬರಿಗೂ ಪಿತಾಮಹರಾದ ಭೀಷ್ಮರು, ಪರಾಕ್ರಮಿ ದಾನಶೂರ ಸ್ವಾಮಿನಿಷ್ಠ ಎನಿಸಿದ ತನ್ನ ಅತ್ಯಂತ ಆಪ್ತಮಿತ್ರ ಕರ್ಣ. ಭೀಷ್ಮರು ಎಲ್ಲಿಯವರೆಗೆ ರಣರಂಗದಲ್ಲಿರುವರೋ ಅಲ್ಲಿಯವರೆಗೆ ಯುದ್ಧ ಮಾಡುವುದಿಲ್ಲ ಎಂದು ಶಪಥ ಮಾಡಿದವ, ಅಂದರೆ ಸೈನ್ಯದಲ್ಲಿ ಇದ್ದೂ ಇಲ್ಲದವನು. ಯುದ್ಧದಲ್ಲಿ ಜಯವನ್ನು ತಂದು ಕೊಡಬಲ್ಲ ದ್ರೋಣರ ಭಾವನಾದ ಕೃಪಾಚಾರ್ಯರು, ತಪಸ್ಸು ಮಾಡಿ ಸಿದ್ಧಿಯನ್ನು ಪಡೆದ ಅತ್ಯಂತ ಪರಾಕ್ರಮಿಯಾದ ದ್ರೋಣಪುತ್ರ ಅಶ್ವತ್ಥಾಮ. ಇವರೆಲ್ಲರೂ ಮನಸಾರೆ ಕೌರವನ ಹಿತವನ್ನು ಬಯಸುವವರು. ಆದರೆ ಇವರೆಲ್ಲರ ಒಂದೇ ಒಂದು ದೌರ್ಬಲ್ಯವೆಂದರೆ ಇವರಾರೂ ಸಂಘಟಿತ ಮನೋಭಾವ ಹೊಂದಿದವರಲ್ಲ. ವೈಯಕ್ತಿಕ ಪ್ರತಿಷ್ಠೆಯೇ ಇವರಿಗೆ ಮುಖ್ಯ. ಮನಸ್ಸು ಸ್ಥಿರವಿಲ್ಲ. ಇವರಿಂದಲೂ ಜಯವನ್ನು ನಿರೀಕ್ಷಿಸುವಂತಿಲ್ಲ. ತನ್ನ ಉಳಿದ ತೊಂಬತ್ತೊಂಬತ್ತು ಜನ ಸಹೋದರರಲ್ಲಿ ಬೇರೆಲ್ಲರನ್ನೂ ಬಿಟ್ಟು ಒಬ್ಬ ವಿಕರ್ಣನನ್ನು ಶ್ರೇಷ್ಠ ವೀರ ಎಂದು ಪರಿಚಯಿಸಿದ. ಏಕೆಂದರೆ ದ್ರೌಪದಿ ವಸ್ತ್ರಾಪಹರಣದ ಸಮಯದಲ್ಲಿ ವಿರೋಧ ವ್ಯಕ್ತಪಡಿಸಿದ ಇವನು ಮೂಲತಃ ಪಾಂಡವ ಪಕ್ಷಪಾತಿ. ಇನ್ನು ಸೋಮದತ್ತನ ಮಗ ಭೂರಿಶ್ರವ, ಆತ ಭೀಷ್ಮರ ರಕ್ತ ಸಂಬಂಧಿ, ಈತನೂ ಪಾಂಡವರ ಪಕ್ಷಪಾತಿ. ಇಷ್ಟೆಲ್ಲ ನಾಯಕರ ಜೊತೆಗೆ ಹನ್ನೊಂದು ಅಕ್ಷೋಹಿಣಿ ಸೈನ್ಯವಿದ್ದೂ ವಿಜಯ ದೊರೆಯುವುದು ಅನುಮಾನ. ಮಗನ ಮೇಲಿನ ವಾತ್ಸಲ್ಯದಿಂದ ಬಂದ ದ್ರೋಣಾಚಾರ್ಯರು, ದ್ರೋಣರಿಗಾಗಿ ಬಂದ ಕೃಪರು, ಋಣಕ್ಕೆ ಬಂದಿಯಾದ ಭೀಷ್ಮರು, ಅತಂತ್ರ ಮನದ ಅಶ್ವತ್ಥಾಮ, ಮಿತ್ರನ ಗೆಲುವಿಗಿಂತ ತನ್ನ ಶಪಥವೇ ಹೆಚ್ಚಿನದೆಂದ ಕರ್ಣ ಇತ್ಯಾದಿ ಎಲ್ಲರೂ ಒಂದಲ್ಲ ಒಂದು ಕಾರಣದಿಂದ ಒಲ್ಲದ ಮನಸ್ಸಿನಿಂದ ಯುದ್ಧಕ್ಕೆ ಬಂದವರು ಎಂಬ ಕೊರಗು, ತನಗೆ ಸೋಲಾದೀತು ಎಂಬ ಅಳುಕು, ಈ ಎಲ್ಲ ಕಾರಣಗಳಿಂದ ಕೌರವನ ಮನಸ್ಸಿನ ತಲ್ಲಣ ಅವನ ಮಾತುಗಳಲ್ಲಿ ಸ್ಪಷ್ಟವಾಗಿ ವ್ಯಕ್ತವಾಗಿದೆ. ಹರಿ ಓಂ.